ಹಾಂ ನೋಡಿ ಏನು ಅನಿಸ್ತಾ ಇದೆ. ಸೊ ಮಲೆ ಮಹದೇಶ್ವರ ಬೆಟ್ಟ ಏನು ಈ ಒಂದು ಪವಾಡ ಪುಣ್ಯಕ್ಷೇತ್ರದಲ್ಲಿ ಸೊ ಈ ಒಂದು ಮುಖ್ಯ ರಸ್ತೆನಲ್ಲಿ ರೋಡೆಲ್ಲ ಕಿತ್ತಾಕ್ತವ್ರೆ. ಏನು ಅನಿಸ್ತಾ ಇದೆ ನಿಮ್ಮ ಅನಿಸಿಕೆಯನ್ನು ವ್ಯಕ್ತಪಡಿಸಿ. ಏನನ್ಸುತ್ತು ನೀನು ಹೇಳಪ್ಪ ನೀನು ಮೊದಲು ಈ ರೀತಿ ಹೇಳ್ತಾರೆ. ಸೊ ಬಂಧುಗಳೇ, ತಾವು ವೀಕ್ಷಣೆ ಮಾಡ್ಬೋದು. ಸೊ ಏನೋ ಈಗಾಗಲೇ ನಾನು ಮಾಹಿತಿಯನ್ನು ನೀಡಿರ್ತೀನಿ. ಸೊ ಇದೆಲ್ಲ ರಸ್ತೆ ಅಷ್ಟೊಂದು ಸ್ಟ್ರೆಂತ್ ಇಲ್ಲ. ಸೊ ಈಗಾಗಲೇ ಎಲ್ಲ ಕಿತ್ತು ಬಿಸಾಡ್ತಾ ಇದ್ದಾರೆ. ನೀಟಾಗಿ ಒಂದು ಸುಸಜ್ಜಿತವಾದ ಒಂದು ರಸ್ತೆಯ ಕಾಮಗಾರಿಯನ್ನು ಕೈಗೆತ್ಕೊಂಡಿದ್ದಾರೆ. ಈಗಾಗಲೇ ನಾನು ಮಾಹಿತಿಯನ್ನು ನೀಡ್ತಾ ಇದ್ದೀನಿ. ಸೊ ಈಗ ಮಣ್ಣುಗಳನ್ನೆಲ್ಲ ಏನು ಆಚೆ ಈಚೆ ಒಂದು ಭದ್ರ ಮಾಡ್ತಕ್ಕಂಥ ಒಂದು ಕಾರ್ಯ ಇರ್ಬೋದು. ಸೊ ಹಾಗೆ ಈ ಈ ಡಾಂಬರೆಲ್ಲ ತೆರವುಗೊಳಿಸ್ತಕ್ಕಂಥ ಒಂದು ಕಾರ್ಯ ಇರ್ಬೋದು. ಸೊ ಇಂತಹ ಒಂದು ಏನೋ ಒಂದು ಅಭಿವೃದ್ಧಿ ಕಾಮಗಾರಿಯನ್ನು ಕೈಗೆತ್ಕೊಂಡಿದ್ದಾರೆ. ಸೊ ನಿನ್ನೆನೂ ಸಹ ಒಂದು ವಿಡಿಯೋ ಪ್ರಸಾರ ಮಾಡಿದ್ದೆ. ಸೊ ಹಾಗೆಯೇ ಇಲ್ಲ ಬೆಳಗ್ಗೆ ಬೆಳಗ್ಗೆ ವಿಡಿಯೋ ಪ್ರಸಾರ ಮಾಡಿದ್ದೆ. ಸೊ ಹಾಗೆಯೇ ಇವಾಗಲೂ ಒಂದು ವಿಡಿಯೋ ಪ್ರಸಾರ ಮಾಡ್ತೇನೆ. ನಾನು ಹೇಳಿದ್ದೀನಿ, ನಾನು ಸ್ಟಾರ್ಟಿಂಗಲ್ಲಿ ಹೇಳಿದ್ದೀನಿ, ರಸ್ತೆ ಕಾಮಗಾರಿಯ ಎ ಟು ಝೆಡ್ ಸಂಪೂರ್ಣ ಮಾಹಿತಿಯನ್ನು ನೀಡ್ತೀನಿ ಅಂತ. ಸೊ ಇವತ್ತು ನಮ್ಮ ಏನು ಮಲೆ ಮಹದೇಶ್ವರ ಬೆಟ್ಟದಿಂದ ಚೆಕ್ ಪೋಸ್ಟಿಂದ ಮುಂದೆ ಬರಬೇಕಾದ್ರೆ ಏನು ಈ ತಿರುವಿನಲ್ಲಿ ಈ ರಸ್ತೆನೆಲ್ಲ ನೋಡಿ ಇದೆಲ್ಲ ಕಿತ್ತಾಕ್ತಾ ಇದ್ದಾರೆ. ಸೊ ಏನಕ್ಕೆ ಕೀಳ್ತಾ ಇದ್ದಾರೆ ಅಂದರೆ ಒಂದು ಸ್ಟ್ರೆಂತು, ಒಂದು ಉತ್ತಮ ಗುಣಮಟ್ಟದ ರಸ್ತೆಯನ್ನು ಕೊಡುವ ಒಂದು ಉದ್ದೇಶದಿಂದ ಇದನ್ನೆಲ್ಲ ಕೀಳ್ತಾ ಇದ್ದಾರೆ. ಸೊ ಇಲ್ಲಿ ಸ್ಟ್ರೆಂತ್ ಇಲ್ಲ, ಆದ್ದರಿಂದ ನೋಡಿ ಕಾಮಗಾರಿ ಯಾವ ರೀತಿ ಮಾಡ್ತಾರೆ ಅಂತ ಎ ಟು ಝೆಡ್ ಸಂಪೂರ್ಣ ಮಾಹಿತಿ ನೀಡ್ತೀನಿ ಬಂಧುಗಳೇ. ಈಗಾಗಲೇ ನಮ್ಮ ಕೌದಳ್ಳಿ ಗ್ರಾಮದಿಂದಲೂ ಸಹ ರಸ್ತೆ ಕಾಮಗಾರಿ ಪ್ರಗತಿಯಲ್ಲಿದೆ. ಅದರಂತೆಯೇ ಏನು ಈ ಈಗಾಗಲೇ ಹೇಳಿದ್ದೀನಿ, ಹದಿಮೂರು ಕಿಲೋಮೀಟ್ರು ಒಬ್ಬರು ಗುತ್ತಿಗೆಯನ್ನು ಪಡೆದಿರ್ತಾರೆ. ಮತ್ತು ತಾಳ್ಬೆಟ್ಟದಿಂದ ಇಲ್ಲಿ ತನಕ ಒಬ್ಬರು ಗುತ್ತಿಗೆಯನ್ನು ಪಡೆದಿರ್ತಾರೆ. ಸೊ ಆ ಭಾಗವಾಗಿ ಒಂದು ವರ್ಕ್ ನಡೀತಾ ಇದೆ, ಈ ಭಾಗವಾಗಿ ಒಂದು ವರ್ಕ್ ನಡೀತಾ ಐತೆ. ನೋಡಿ ಬಿದ್ರೆಲ್ಲ ಹೆಂಗೆ ಹೆಂಗೆ ಬಿದ್ದೋಗಿದೆ. ಸೊ ಈ ದಿನ ಕೋಬೆ ಮಹದೇಶ್ವರ ಮತ್ತು ಇಂಡಿ ಬಸವೇಶ್ವರ ಏನು ನಮ್ಮ ಮಲೆ ಮಹದೇಶ್ವರ ಬೆಟ್ಟ ಉಪ ದೇವಾಲಯಗಳಲ್ಲಿ ಒಂದು ಪರು ಪೂಜಾ ಕಾರ್ಯಕ್ರಮವಿದೆ. ಬಂಧುಗಳೇ, ಪ್ರತಿ ವರ್ಷ ನಾನು ಪರು ಪೂಜಾ ಕಾರ್ಯಕ್ರಮದ ವಿಡಿಯೋಗಳನ್ನು ಏನು ಎಲ್ಲ ಭಕ್ತಾದಿಗಳ ವೀಕ್ಷಣೆಗೆ ಸಮರ್ಪಣೆ ಮಾಡ್ತಾ ಇದ್ದೆ. ಸೊ ಈ ವರ್ಷ ನಾನು ಕೋಬೆ ಮಹದೇಶ್ವರರ ಒಂದು ದರ್ಶನವನ್ನು ಮಾಡಿಸ್ಬೋದು. ಅದನ್ನು ಹೊರತುಪಡಿಸಿದ್ರೆ ಇಂಡಿ ಬಸವೇಶ್ವರ, ತಪ್ಸರೆ ಮಹದೇಶ್ವರ, ಹಾಗೆ ಪಾದಾರೆ ಮಲೆ ಮಹದೇಶ್ವರ ನೋಡಿ ಈ ಪುಣ್ಯಕ್ಷೇತ್ರಗಳ ಒಂದು ವಿಡಿಯೋಗಳನ್ನು ಸಮರ್ಪಣೆ ಮಾಡಲು ಸಾಧ್ಯವಾಗಲ್ಲ. ಯಾಕೆಂದರೆ ಇದ್ರ ಬಗ್ಗೆ ನಾನು ಮುಂದಿನ ವಿಡಿಯೋದಲ್ಲಿ ಸಂಪೂರ್ಣ ಮಾಹಿತಿ ನೀಡ್ತೀನಿ. ಸೊ ನಾನು ಕೊನೆಯ ಬಾರಿ ನಾನು ಎಲ್ಲ ಕಡೆನೂ ಹೋಗಿ ಉಪದೇವಾಲಯಗಳ ಒಂದು ಪರಿಚಯವನ್ನು ಮಾಡಿಕೊಟ್ಟಿದ್ದೆ. ಆದರೆ ಅದಕ್ಕೆ ಬೇರೆ ಬೇರೆ ಕಾರಣ ಇದೆ. ಸೊ ಅದು ಸಂಕ್ಷಿಪ್ತವಾಗಿ ನಾನು ಮಾಹಿತಿ ನೀಡ್ತೀನಿ. ಸೊ ದಯವಿಟ್ಟು ನಿರೀಕ್ಷಿಸಿ ಅಂತ ಹೇಳ್ತಾ, ಸೊ ಮುಂದಿನ ವಿಡಿಯೋ ನನ್ನ ಮುಂದಿನ ವಿಡಿಯೋದಲ್ಲಿ ಕೋಬೆ ಮಹದೇಶ್ವರರ ದರ್ಶನವನ್ನು ಪಡೆಯಿರಿ. ಸೊ ಇದು ಧಾರಾಳವಾಗಿ ನಾವು ಕೋಬೆ ಮಾದಪ್ಪಂಗೆ ಹೋಗ್ಬೋದು. ಇನ್ನು ಅದನ್ನು ಹೊರತುಪಡಿಸ್ರೆ ಇನ್ನು ಉಳಿದಂತಹ ಉಪದೇವಾಲಯಗಳು ಅರಣ್ಯ ಪ್ರದೇಶದ ಒಳಗಡೆ ಇರೋದ್ರಿಂದ ಸೊ ನಾವು ಭೇಟಿ ನೀಡಲು ಸಾಧ್ಯವಿಲ್ಲ. ಅದ್ರ ಬಗ್ಗೆ ನಾನು ಮುಂದಿನ ಮಾಹಿತಿ ನೀಡ್ತೀನಿ, ದಯವಿಟ್ಟು ನಿರೀಕ್ಷಿಸಿ. ಸೊ ನನ್ನ ಮುಂದಿನ ವಿಡಿಯೋ ಕೋಬೆ ಮಹದೇಶ್ವರರ ದರ್ಶನ ಪಡೆಯಿರಿ. ಸೊ ಇದು ಊರಿನ ಮತ್ತು ಕಾಡಿನ ಸಮೀಪದಲ್ಲಿರ್ತಕ್ಕಂಥ, ಅಂದರೆ ಹೊಲದಲ್ಲಿರ್ತಕ್ಕಂಥ ದೇವಾಲಯ. ದಯವಿಟ್ಟು ವೀಕ್ಷಣೆಯನ್ನು ಪಡೆಯಿರಿ. ಸೊ ಮುಂದೆ ನಾನು ಒಂದು ಲೋಪ ದೋಷಗಳನ್ನು ಕುರಿತು ಮಾಹಿತಿಯನ್ನು ನೀಡ್ತೀನಿ, ದಯವಿಟ್ಟು ದಯವಿಟ್ಟು ನಿರೀಕ್ಷಿಸಿ.